ಅವನಿಗೆ ಯೂಟ್ಯೂಬರ್ ಅಂತ ಹೇಳ್ಬೇಡಿ, ಒಳ್ಳೆ ಒಳ್ಳೆ ಯೂಟ್ಯೂಬರ್ಗಳಿದ್ದಾರೆ, ಮರ್ಯಾದೆಯಾಗಿ ರೆಸ್ಪೆಕ್ಟೇಬಲಿ ಮಾಡೋ ಯೂಟ್ಯೂಬರ್ಗಳಿದ್ದಾರೆ.
ಅಲ್ಲ, ಈಗ ಎಲ್ಲೊಂದು ಕಡೆ ಯೂಟ್ಯೂಬರ್ ಅಂದ್ರೇನೆ ಆಲೋಚ
ನಾವು ಏನು ಮಾಡ್ತಾ ಇದೀವಿ ಗೊತ್ತಾ, ಯೂಟ್ಯೂಬ್ ಯೂಟ್ಯೂಬ್ ಅಂತ ಹೇಳ್ಕೊಂಡ್ಬಿಟ್ಟು ಈ ಎಲ್ಲ ಕಚಡ ಕೆಲವು ಯೂಟ್ಯೂಬ್ಗಳನ್ನು ಸೇರಿಸ್ಕೊಂಡು ನಾವು ಎಲ್ಲ ಯೂಟ್ಯೂಬರ್ಗಳನ್ನು ಹೆಸರುಗಳನ್ನು ಹೇಳ್ತೀವಿ.
Correct.
It is not right. ಈ ಲಫಂಗಗಳು ಕೆಲವು ಯಾರಿದ್ದಾರೆ ಹೇಳ್ತಾ ಇದ್ದಾರಲ್ಲ, ಅಲ್ಲರಿ ಅನಾಮಿಕ ಅಂತ ಹೇಳ್ತಾರೆ, ನಮಗೂ ಅವನಿಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ಲಾಯರ್ ಯಾವ ಗುಂಡಿಯಲ್ಲಿ ಎಷ್ಟಿದೆ ಅಂತ ಬರೆದು ಪ್ರೆಸ್ ರಿಲೀಸ್ ಮಾಡ್ತಾನೆ. ಈ ನನ್ನ ಮಕ್ಕಳು ಅಲ್ಲಿ ಸಿಗ್ತವೆ ಅಲ್ಲಿ ಸಿಗ್ತವೆ ಅಂತ ಬೊಬ್ಬೆ ಹೊಡಿತಾರೆ. ಈಗ ಪಾಯಿಂಟ್ ನಂಬರ್ ತರ್ಟೀನ್ ಬಗ್ಗೆ ನಾನು ಈಗಲೇ ಗ್ರೌಂಡ್ ರಿಪೋರ್ಟ್ ಮಾಡಿ ಬಂದಿದ್ದೀನಿ ನಿಮ್ಮಲ್ಲಿ ಬರೋ ಮೊದಲು.
ಎಸ್,
ಅದು ಸಾವ್ ಎರಡು ಸಾವಿರದ ಹದಿನಾರು ಹದಿನೇಳರ ಒಳಗೆ ಅದು ಗುಂಡಿಯೇ ಇತ್ತು, ಅಲ್ಲಿ ಮಣ್ಣೆ ಮುಚ್ಚಿರಲಿಲ್ಲ. ಈಗಿನ ಹತ್ತು ಫೀಟ್ ಕೆಳಗಡೆ ಇತ್ತು ಅದು. ಯಾವಾಗ ಅಲ್ಲಿಯ ಡ್ಯಾಮ್ ಬಿರುಕು ಬೀಳುತ್ತೆ, ಅಲ್ಲಿ ಅಣೆಕಟ್ಟೆಯನ್ನು ಬಿರುಕು ಬೀಳುತ್ತೆ, ಈ ಕಡೆ ಪ್ರವಾಹ ಆಗುತ್ತೆ, ಅದ್ರ ನಂತರ ತಡೆಗೋಡೆ ಕಟ್ಟಿದ ಮೇಲೆ ಅದಕ್ಕೆ ಮಣ್ಣು ಮುಚ್ಚಲಾಗಿದೆ. ಅಂದ್ರೆ ಸೆವೆಂಟೀನ್ ಏಯ್ಟೀನ್ ನಂತರ.
ನಂತರ
ನಿಮ್ಮ ಇವರು ಭೀಮ ಏನೋ ಹೇಳ್ಕೊತಾರಲ್ಲ, ಭೀಮ ಉದಯ್ ಉದಯಿಸಿದ್ದಾನೆ, ಅವನಿಗೆ ಬೋಧಿ ವೃಕ್ಷದ ಮರಗಳ ಕೆಳಗಡೆ ಜ್ಞಾನೋದಯ ಆಯಿತು, ಅವನಿಗೆ ಪಾಪ ಪ್ರಜ್ಞೆ ಬಂತು, ಓಡ್ ಬಂದಂತ ಹೇಳ್ತಾರಲ್ಲ, ಅವನು ಟೂ ತೌಸಂಡ್ ಹದಿನಾಲ್ಕರವರೆಗೆ ಮಾತ್ರ ಅಲ್ಲಿ ಇದ್ದಿದ್ದಂತ ಹೇಳ್ತಾನೆ.
ಜ್ಞಾನೋದಯ ಆಗಿದೆ. ಓಕೆ,
ಅಲ್ಲಿವರೆಗೆ ಅಲ್ಲಿ ಮಣ್ಣೇ ಹಾಕಿರ್ಲಿಲ್ಲ, ಅವನು ಹೆಣ ಎಲ್ಲಿಂದ ಹೂತ ಅನ್ನೋದು ನಂಬರ್ ಒನ್. ಈಗ ಇಲ್ಲಿ
ಮತ್ತೆ ಆಗದ ಜಿಯೋಗ್ರಫಿಕಲಿ ಅದು ಬೇರೆ ತರನೇ ಕಾಣ್ತಾ ಇತ್ತು.
ಹೌದು, ಈಗ ಏನು ಹೇಳ ಹೌದು, ನಂಬರ್ ಒನ್.
ಹೇಗೆ ಐಡೆಂಟಿಫೈ ಮಾಡ್ದಂತಾನೆ ಫಸ್ಟ್ ಕ್ವಶನ್ ಇರಬೇಕು.
ನಂಬರ್ ಸೆಕೆಂಡ್, ಈಗ ಜಿಯೋಗ್ರಫಿಯಲ್ಲಿ ಆಗಿ ಆ ಮಣ್ಣು ಎಷ್ಟು ವರ್ಷದ ಹಿಂದೆ ತುಂಬಿಸಿದಂತೆ ಹೇಳಿದವರು ಸಾಕ್ಷಿಗಳು ಇದ್ದಾರೆ, ನಂಬರ್ ಒನ್. ನಂಬರ್ ಸೆಕೆಂಡ್, ಒಬ್ಬ ವಿಧಿವಿಜ್ಞಾನದವನನ್ನು ಕರ್ಕೊಂಬಂದ್ರೆ ಇದು ಎಷ್ಟು ವರ್ಷದ ಮಣ್ಣು ಅಲ್ಲಿ ಹಾಕಿರೋದು ಅಂತ ಒಂದು ಫೈಂಡ್ ಔಟ್ ಮಾಡ್ಬೋದು.
ರಿಪೋರ್ಟ್ ಸಿಗತ್ತೆ.
ಈಗ ಈ ಎಲ್ಲ ಡೌಟ್ಗಳ ಸ್ಥಳೀಯರಲ್ಲಿ ಕೆಲವು ಡೌಟ್ ಇದೆ, ಏನಾದರೂ ರಾತ್ರಿ ರಾತ್ರಿ ಎಲ್ಲಿಂದನೋ ಹೆಣ ತಗೊಂಬಂದು ಇಲ್ಲಿ ಹಾಕ್ಬಿಟ್ಟಿದ್ದಾರೆ ಅಸ್ಥಿ ಪಂಜರ ಅಂತಾನು ಹೇಳುವವರು ಇದ್ದಾರೆ ಇದ್ದಾರೆ ಇವರು ಇಷ್ಟು ಇಷ್ಟು ಹೌದು ಹೌದು ಇಲ್ಲಿ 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 ಇವರು ಇದೇ ಹದಿಮೂರರಲ್ಲೇ ಸಿಕ್ಕುತ್ತೆ, ಹದಿಮೂರರಲ್ಲೇ ಜಾಸ್ತಿ ಸಿಕ್ಕುತ್ತೆ ಅಂತ ಹೇಳುವ ಸ್ಟೈಲ್ ನೋಡಿದ್ರೆ ರಾತ್ರೋರಾತ್ರಿ ತಗೊಂಬಂದು ಅಲ್ಲಿ ಮಣ್ಣು ತೆಗೆದಂತಹ ಪ್ರದೇಶಗಳು ಇರೋದ್ರಿಂದ ಅಲ್ಲೇನಾದ್ರೂ ಅಗ್ದು ಹಾಕಿದ್ದಾರೆ ಅನ್ನೋದು ಕೆಲವರಿದ್ದಾರೆ.
ಇದ್ದಾರೆ ಅಲ್ಲೊಂದಷ್ಟು ಕಡೆ ಮಣ್ಣು ಇದು ಇದು ತೆಗೆದು ಆಗದೆ ಇದೆ.
ಕೆಲವರು ಹೇಳ್ತಾರೆ, ಸರ್ ಇದು ಮಣ್ಣು ಹಾಕಿದ್ದೆ ಹತ್ತೊಂಬತ್ತು ಇಪ್ಪತ್ತಕ್ಕೆ, ಈ ರೋಡೇ ಕೆಳಗಡೆ ಇತ್ತು, ಮೇಲೆ ಹಾಕ್ಸಿರೋದು ನಾವು, ಇಲ್ಲಿ ಇರ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಒಂದರಿಂದ ಹನ್ನೆರಡುವರೆಗೆ ನಾವು ನೋಡಿದ್ವಿ, ಫಾರೆಸ್ಟ್ ಏರಿಯಾದಲ್ಲಿ ಇತ್ತು, ಅಲ್ಲಿ ಗಿಡಗಂಟೆಗಳಿರುತ್ತೆ, ನಾವು ಸುಮ್ಮನೆ ಇದೀವಿ.
ಕರೆಕ್ಟ್
ಆದ್ರೆ ಹದಿಮೂರಕ್ಕೆ ಅಗಿಯುವ ಮೊದಲು ಎಸ್ ಐ ಟಿ ಅವರು ನಮ್ಗೆ ಇದನ್ನು ಪ್ರೂವ್ ಮಾಡ್ಬೇಕಲ್ಲ. ಎಸ್ ಐ ಟಿ ಅವ್ರಿಗೆ ನಾವು ರಿಪೋರ್ಟ್ ಕೊಡ್ತೀವಲ್ಲ, ಇದು ಮಣ್ಣು ಹಾಕಿದ್ದೆ ಹದಿನೆಂಟು ಹತ್ತೊಂಬತ್ತು,
ಕರೆಕ್ಟ್
ನೀವು ಹದಿನಾಲ್ಕರ ಹಿಂದಿನ ಕೇಸನ್ನು ನೀವು ಅಗಿತಾ ಇದ್ದೀರಿ, ಅದಕ್ಕಿಂತ ಮೊದಲೊಬ್ಬ ವಿಜ್ಞಾನಿ ಅಂತಂದು ಈ ಮಣ್ಣು ಯಾವಾಗ ಹಾಕಿರೋದು, ಎಷ್ಟು ವರ್ಷ ಹಾಕಿರೋದು ಅಂತಾನು ಫೈಂಡ್ ಔಟ್ ಮಾಡಿ ಅಂತ ನಾವು ಹೇಳ್ತೀವಲ್ವಾ.
ಕರೆಕ್ಟ್
ಎಸ್ ಐ ಟಿ ನ್ಯಾಯ ಕೊಡಿಸ್ಲಿಕ್ಕೆ ಬಂದಿದ್ದು, ಒನ್ ಸೈಡೆಡ್ ಮಾಡ್ಲಿಕ್ಕೆ ಬಂದಿರೋದಲ್ಲ. ಎಸ್ I T ಅವ್ರಿಗೆ ಯಾರು ನಿಲ್ಸಿಲ್ಲ, ಏನು ಮಾಡಬೇಡಿ ಏನು ಮಾಡಿ ಅಂತ ಯಾರಿಗೆ ಹೇಳಿಲ್ಲ.
ಬಂದಿರೋದಲ್ಲ.
ಬಟ್ ನಮ್ಮ ಕಡೆಯಿಂದ ಎರಡು ಗುಂಡಿ ಇದೆಯಪ್ಪ ನಮ್ಮ.
ಕರೆಕ್ಟ್, ಅದೆರಡನ್ನ ಅಗಿಬೇಕು.
ಹೌದು, ಎಸ್ ಐ ಟಿ ಅವರು ಪ್ರಣಬ್ ಮೋಹಂತಿ ಅವರು ಇದ್ದಾರೆ, ಇಲ್ಲ ನಾವು ಸಿದ್ದರಾಮಯ್ಯನವರೊಟ್ಟಿಗೆ ಹೋಗ್ತೀವಿ, ಗೃಹ ಮಂತ್ರಿಯವರೊಟ್ಟಿಗೆ ಹೋಗ್ತೀವಿ, ನಮ್ದು ಒಂದು ಅಪ್ಲಿಕೇಶನ್ ಕೊಡ್ತೀವಿ. ನಮ್ಮಲ್ಲಿ ಅರ್ಜುನನಂತ ಒಬ್ಬ ಹುಟ್ಕೊಂಡಿದ್ದಾನೆ,
ಓಕೆ, ಕರೆಕ್ಟ್.
ಕರೆಕ್ಟ್. ಆ ಕಡೆ ಭೀಮ ಇದ್ರೆ ಈ ಕಡೆ ಇದ್ರೆ ಅರ್ಜುನ ಆದ್ರೂ ಒಂದು ಹುಡ್ಕೊಳ್ಳುವ ಹುಡ್ಕೊಂಡಿದ್ದಾನೆ.
ಭೀಮ ಈ ಕಡೆ.
ಅರ್ಜುನನೂ ಮುಸುಕುದಾರಿಯಾಗಿ ಬರ್ತಾನೆ. ಎರಡು ಕಡೆ ತೋರಿಸ್ತಾನೆ ಸ್ವಾಮಿ. ಹದಿಮೂರು ಕಡೆ ನಮ್ಮ ಟ್ಯಾಕ್ಸ್ ಇದು ದುಡ್ಡು ನಾವು ಹಾಳು ಮಾಡ್ಕೊಂಡ್ಬಿಟ್ಟು, ನಾವು ಜಿ ಎಸ್ ಟಿ ಕಟ್ಕೊಂಡ್ಬಿಟ್ಟು, ಪುನಃ ನಾವು ಕೂತ್ಕೊಂಡ್ಬಿಟ್ಟು ಅವ್ರು ಸರಿ ಇಲ್ಲ ಅಂತ ಹೇಳೋ ಪ್ರಮೇಯ ಬೇಡ. ನಾವು ಕರೆಕ್ಟಾಗಿ ಒಂದು ಎರಡು ಜಾಗ ತೋರಿಸ್ತೀವಿ, ಅಲ್ಲಿ ಅಗಿರಿ ಅಂತ ಹೇಳುವ ಇದೆ.
ಓಕೆ
ಬಟ್ ಇದು ಧರ್ಮಯುದ್ಧ ಅಂತ ನಾವು ಹೇಳ್ತಾ ಇದೀವಿ. ನಾವು ಯಾವಾಗಲೂ ಏನು ಮಾಡ್ತಾ ಇದ್ವಿ ನೋಡಿ, ಭಕ್ತರು ನಾವೆಲ್ಲ ಸೇರ್ಬಿಟ್ಟು ಕೊಮ ಹಾಕ್ತಾ ಬರ್ತಾ ಇದ್ವಿ, ಅಲ್ಪ ವಿರಾಮ ಹಾಕ್ತಾ ಇದ್ವಿ. ಈ ಸಲ ನಾವೆಲ್ಲ ಸೇರಿ ಏನು ಹಾಕ್ಬೇಕಂತ ಇದ್ವಿ ನೋಡಿ, ಫುಲ್ ಸ್ಟಾಪ್ ಹಾಕ್ಬೇಕು ಅಂತ ಇದ್ವಿ.
Okay.
That is the reason this S I T we welcomed. ಈ ಎಸ್ ಐ ಟಿ ಬೇಕು, ಸತ್ಯವನ್ನು ಅಗ್ದು ತೆಗಿಬೇಕು ಅಂತ ಹೇಳ್ತಾರದು.
ಓಕೆ.
ಸತ್ಯ ಹೊರಗಡೆ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಇದರಿಂದ ಸತ್ಯ ಹೊರಗೆ ಬರುತ್ತೆ.
ನೀವು ಬರೆದಿಡ್ಕೊಳ್ಳಿ.
ಈ ಅಗ್ನಿ ಪರೀಕ್ಷೆಯಲ್ಲಿ ಕಾವಂದರು ಗೆದ್ದು ಚಿನ್ನದಂತೆ ಹೊರಗೆ ಬರ್ತಾರೆ.
ಭಟ್ರೆ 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 ಅವರಿಗಿದು ಅಗ್ನಿ ಪರೀಕ್ಷೆನೇ ಅಲ್ಲ, ನಾವು ಹೇಳ್ತಾ ಇದ್ವಿ.
ಓಕೆ
ಅಗ್ನಿ ಪರೀಕ್ಷೆ ಅವ್ರಿಗೆ ಎಲ್ಲಿ ಗೊತ್ತಾ? ದೇವರ ಎದುರುಗಡೆ ಸಂಕ್ರಾಂತಿ ಜನ ನಿಂತಾಗ, ಈ ಕಚಡಗಳ ಎದುರುಗಡೆ, ಈ ನಾಮರ್ದಗಳ ಎದುರುಗಡೆ ಯಾವ ಅಗ್ನಿ ಪರೀಕ್ಷೆ ರೀ ಅವರಿಗೆ?
ಓಕೆ
ಪರ್ಸನ್ ಆ ಸ್ಟೇಜ್ಗಿಂತ ಮೇಲೆ ಹೋದವರನ್ನು ನಾವು ಪರೀಕ್ಷೆಗೊಳಪಡಿಸಬೇಕಾಗಿಲ್ಲ.
ಓಕೆ.
ಅವನು ಆ ಪರೀಕ್ಷೆಯಲ್ಲಿ ಪಾಸ್ ಆಗಿ ಆಗಿ ಅಲ್ಲಿ ಬಂದಿರೋದು. ಅವ್ರು ಆ ಪೀಠದಲ್ಲಿ ಕೂತ್ಕೋತಾರೆ ನೋಡಿ, ಒಂದು ವರ್ಷ ಅಲ್ಲ ಕೂತ್ಕೊಂಡಿದ್ದು, ನಾಲ್ಕು ದಶಕಗಳು ಸಂದಿಬಿಟ್ಟಿದ್ದಾವೆ. ಸಾಮಾಜಿಕ ಸೇವೆಯಲ್ಲಿ ತನ್ನನ್ನು ತಾನು ಮುಡುಬಾಕಿಸಿಕೊಂಡು ನಾಲ್ಕು ದಶಕಗಳಾಯ್ತು. ಧರ್ಮಸ್ಥಳದಲ್ಲಿ ಎಲ್ಲಿಯಾದ್ರೂ ಕೇಳಿದ್ರ ಡ್ರಗ್ ಇದೆ ಅಂತ? ಡ್ರಗ್ ಹಾವಳಿ ಧರ್ಮಸ್ಥಳದಲ್ಲಿ ಕೇಳಿದಿರಾ ನೀವು?
ಎಸ್, ಕರೆಕ್ಟ್, ಕೇಳಿಲ್ಲ.
ಕೇಳಿಲ್ಲ. ಉಡುಪಿ, ಮಣಿಪಾಲ್, ಮಂಗಳೂರು ಕೇಳಿದ್ರಿ ಕೇಳಿದ್ರಿ.
ಇದೆ, ಹೆವಿ ಇದೆ. ನಿನ್ನೆ ನಿನ್ನೆ ಎಷ್ಟೋ ಕೆ ಜಿ ಸಿಕ್ತು.
ಒನ್ ಮಿನಿಟ್, ನಾನು ನಾ ಅದೇ ಕೇಳ್ತೀನಿ ನಾನು. ಯಾವ ಥರದ ಧರ್ಮಸ್ಥಳವನ್ನು ಹೆಗ್ಡೇಜಿಯವರು ಕ್ರಿಯೇಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಏನೂ ಇಲ್ಲದ ಕಾಡು ಪ್ರದೇಶವನ್ನು ಇವತ್ತು ಧರ್ಮಸ್ಥಳ ಅಂದ್ರೆ ಇಡೀ ದೇಶ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ತಾರಂದ್ರೆ ಅದು ಔದ್ಯೋಗಿಕವಾಗಿ ಆಗಿರಲಿ, ಅದು ಶೈಕ್ಷಣಿಕವಾಗಿರಲಿ, ಅದು ವೈದ್ಯಕೀಯವಾಗಿರಲಿ, ಅದು ರಿಲಿಜಿಯಸ್ ಆಗಿರಲಿ, ಅದು ಒಂದು ಸರ್ವಧರ್ಮ ಸಮನ್ವಯದ ಒಂದು ದೇವಸ್ಥಾನವಾಗಿರಲಿ, ಅದನ್ನು ಕ್ರಿಯೇಟ್ ಹಿಂಗೆ ಪದ್ಮಶ್ರೀ ಇದೆಲ್ಲ ಕೊಡಲ್ಲ ರೀ, ದುಡ್ಡು ಕೊಟ್ಟು ತಗೊಂಡಿದ್ದಲ್ಲ ಅದು. ಅವರಿಗೆ ಆ ಭಾಷೆಯಿಂದ ಬೈತಾರಲ್ಲ.